ಹಾಯ್, ನಮಸ್ಕಾರ ಸ್ನೇಹಿತರೆ, Knowledge is power YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಈ ದಿನ ಶಿಕ್ಷಣ ಸಚಿವರು ಅಧಿವೇಶನದಲ್ಲಿ ಶಿಕ್ಷಕರ ನೇಮಕಾತಿ, ಅತಿಥಿ ಶಿಕ್ಷಕರ ಸಂಬಳ ಹಾಗೂ ದೈಹಿಕ ಶಿಕ್ಷಕರ ನೇಮಕಾತಿಯ ಬಗ್ಗೆ ತುಂಬ ದೀರ್ಘವಾಗಿ ಮಾತಾಡಿದ್ದಾರೆ. ಮತ್ತು ಅವರು 16,000, 17,000, 18,000 ಅಂತ ದಿನ ಒಂದೊಂದು ಅಂಕಿಅಂಶವನ್ನು ಹೇಳ್ತಾಯಿದ್ರು ಶಿಕ್ಷಕರ ನೇಮಕಾತಿಗೆ ಸಂಬಂಧಿಸಿದಂತೆ. ಅದನ್ನು ಕೂಡ ಇಲ್ಲಿ ಕ್ಲಾರಿಫೈ ಮಾಡಿದ್ದಾರೆ. 18,000ದಲ್ಲಿ 13,000 ಸರ್ಕಾರಿ ಶಾಲೆಯ ಶಿಕ್ಷಕರ ನೇಮಕಾತಿ ಹಾಗೂ ಇನ್ನುಳಿದಂತೆ ಅನುದಾನಿತ ಶಾಲೆಯ ಶಿಕ್ಷಕರ ನೇಮಕಾತಿ ಅಂತೇಳಿ ಅವರು ಒಂದು ಕ್ಲಾರಿಫೈನ ಮಾಡಿದ್ದಾರೆ. ಅದನ್ನು ಕೂಡ ಈ ವಿಡಿಯೋದಲ್ಲಿ ನೀವು ತಾವು ನೋಡ್ಬೋದು. ಬನ್ನಿ, ಅವ್ರು ಏನು ಹೇಳಿದ್ದಾರೆ ಅಂತ ನೋಡೋಣ.
ಅದು ಸ್ವಲ್ಪ ತಡ ಆಯ್ತು, ಅದರಿಂದಲೂ ಮಕ್ಕಳಿಗೆ ಎಫೆಕ್ಟ್ ಆಗಿದೆ. ಆದರೆ ಈ ಸತಿ ನಾನು ಆದೇಶ ಯಾವ ರೀತಿ ಮಾಡಿದ್ದೀನಿ ಅಂತ ಹೇಳಿದ್ರೆ, ಯಾವಾಗ ನಮಗೆ ಇಂಟರ್ನಲ್ ರಿಸರ್ವೇಷನ್ ಕ್ಲಿಯರೆನ್ಸ್ ಬಂದ ತಕ್ಷಣ 3 ತಿಂಗಳು ಇಲ್ಲ 4 ತಿಂಗಳೊಳಗೆ ಭಾಳ ತುರ್ತು ರೀತಿಯಲ್ಲಿ ನಾವು ಮಾಡಬೇಕಂತ. Because ಇಡೀ ರಾಜ್ಯದಲ್ಲಿ ಹೈಯೆಸ್ಟ್ ರಿಕ್ರೂಟ್ಮೆಂಟ್ ಆಗೋದೇ ನನ್ನ ಇಲಾಖೆಯಲ್ಲಿ. ಅವಾಗಲೇ ನಾವು ಮಕ್ಕಳಿಗೆ ನ್ಯಾಯವನ್ನು ಕೊಡ್ತಕ್ಕಂಥ ನಾವು ವಿಶ್ವಾಸವನ್ನು ಕೂಡ ಸದನಕ್ಕೆ ನಾನು ಕೊಡಲಿಕ್ಕೆ ಇಷ್ಟಪಡ್ತೀನಿ. Recruitment is the permanent solution for this. ಅದಾದಮೇಲೆ ನಾವು ಏನೇನು ಕಾರ್ಯಕ್ರಮಗಳು ಹಾಕೊಂಡಿದ್ದೀವಿ ಅದನ್ನು ಕಾರ್ಯರೂಪಕ್ಕೆ ತರ್ತಕ್ಕಂಥ ಕೆಲಸವನ್ನು ನಾನು ಮಾಡ್ತೀನಿ.
ಪ್ರೌಢಶಾಲೆಗಳಲ್ಲಿ ಅತಿಥಿ ಶಿಕ್ಷಕರನ್ನು ನೇಮಕಗೊಂಡು CBZ ಮತ್ತು ಇಂಗ್ಲೀಷ್ ಹುದ್ದೆಗೆ ಅತಿಥಿ ಶಿಕ್ಷಕರು ಕೆಲವು ಕಡೆ ದೊರಕುತ್ತಿಲ್ಲ ಮತ್ತು ಸರ್ಕಾರಿ ಪದವಿ ಪೂರ್ವ ಕಾಲೇಜುಗಳು 5-6 ವರ್ಷಗಳ ಹಿಂದೆ ವಿಷಯಗಳ ಅತಿಥಿ ಉಪನ್ಯಾಸಕರು ಪಾಠ ಪ್ರವಚನ ನಡೆಸುತ್ತಿದ್ದು, ಕೆಲವು ಅತಿಥಿ ಶಿಕ್ಷಕರು ಉಪನ್ಯಾಸಕರು ಕಡಿಮೆಯಾಗಿದ್ದು ಸಂಬಳ ಕಮ್ಮಿಯಾಗಿರುವುದರಿಂದ ಕೆಲಸ ಬಿಟ್ಬಿಟ್ಟು ಹೋಗಿದ್ದಾರೆ. ಅದಕ್ಕೆ ಸರ್ಕಾರ ಏನು ಕ್ರಮ ತಗೊಂಡಿದೆ ಸಚಿವರಲ್ಲಿ ಕೇಳಲು ಬಯಸುತ್ತೇನೆ. ಸಚಿವರು.
ಮಾನ್ಯ ಅಧ್ಯಕ್ಷರೇ, ಇದು ಸೇಮ್ ಸಿಮಿಲರ್ ಪ್ರಶ್ನೆನೇ. ರಿಕ್ರೂಟ್ಮೆಂಟ್ ಆಗೋವರೆಗೂ ಸ್ವಲ್ಪ ತೊಂದರೆ ಆಗ್ತದೆ. ಅತಿಥಿ ಶಿಕ್ಷಕರಿಗೆ ಈ ಸತಿ ಎಲ್ಲ ಕಡೆನೂ ಅಷ್ಟೇ ಕಡೆ ಎಲ್ಲಿ ಅತಿಥಿ ಶಿಕ್ಷಕ ಸಿಕ್ಕಿಲ್ಲ ಅಂದರೆ ಮತ್ತೆ ಅಲ್ಲಿ ಬೇರೆ ಕಡೆಯಿಂದ ಏನಾದ್ರು ಬರೋಕ್ಕಾಗುತ್ತಾ ನಾವು ನೋಡ್ತೀವಿ. ಅತಿಥಿ ಶಿಕ್ಷಕರಿಗೆ ನಾವು 2,000 ರೂಪಾಯಿ ಜಾಸ್ತಿನೂ ಕೂಡ ಈ ಸತಿ ನಾವು ಮಾಡಿರ್ತಕ್ಕಂಥದ್ದು, ಅದು ಆಯ್ವೆಲ್ಲೇ ನಾವು ಸೇರಿಸಿದ್ದೀವಿ. ಅದು ಭಾಳ ಹೆಚ್ಚು ಜಾಸ್ತಿ ಅಂತಕ್ಕಂಥದ್ದು ಹೇಳೋದಿಲ್ಲ, ಆದರೆ ಈ ಬಜೆಟಲ್ಲಿ ನಾವು 2,000 ರೂಪಾಯಿ ಜಾಸ್ತಿ ಮಾಡಿದ್ದೀವಿ. ಅದೆಲ್ಲ ಟೀಚರ್ಸ್ಗೂ ನಾವು ಕೂಡ ಮಾಡಿರ್ತಕ್ಕಂಥದ್ದು. ಆದರೆ ಈ ರಿಕ್ರೂಟ್ಮೆಂಟ್ ಆಗಿಬಿಟ್ರೆ ನಿಮಗೆ ಅದು ಇದಕ್ಕೆ ಹೆಲ್ಪ್ ಆಗ್ತದೆ. ಏನು ರಿಕ್ರೂಟ್ಮೆಂಟ್ ಆಗೋರ್ಗೂ ಸೇಮ್ ಇದು ಪ್ರಾಬ್ಲಮ್ ಇರ್ತದೆ. ಅತಿಥಿ ಶಿಕ್ಷಕರನ್ನು ಉಪಯೋಗ ಮಾಡಿಕೊಂಡೆ ನಾವು ಪಾಠವನ್ನು ಬೋಧನೆ ಮಾಡ್ತಕ್ಕಂಥ ಕೆಲಸವನ್ನು ಈಗ ಸದ್ಯಕ್ಕೆ ಮಾಡಬೇಕಾಗ್ತದೆ.
ಸಚಿವರೇ, ಇವತ್ತು ಚಾಮರಾಜ ನಗರದಲ್ಲಿ ಇವತ್ತು SSLC result 27ನೇ ಸ್ಥಾನಕ್ಕೆ ಹೋಗಿದೆ. ಯಾಕೆ ಹೋಗಿದೆ ಅದು ಅಂದರೆ, ಅತಿಥಿ ಉಪನ್ಯಾಸಕರು ಪರ್ಮನೆಂಟ್ ಟೀಚರಲ್ಲಿ 25% ಮಾತ್ರ ಇರೋದು 4 ಜಿಲ್ಲೆಯಲ್ಲಿ. ಇನ್ನು 75% ಅತಿಥಿ ಉಪನ್ಯಾಸಕರೇ ಇದ್ದಾರೆ. ಅಲ್ಲಿ ಅತಿಥಿ ಉಪನ್ಯಾಸಕರು 25 ಕಿಲೋಮೀಟ್ರ್ 30 ಕಿಲೋಮೀಟ್ರಿಂದ ಸ್ಕೂಟ್ರಲ್ಲಿ ಬರ್ತಾ ಇದ್ದಾರೆ. ಇವರು 12,500 ರೂಪಾಯಿ ಸಂಬಳ ಸರ್ಕಾರ ಅತಿಥಿ ಉಪನ್ಯಾಸಕರು ಕೊಡ್ತಾ ಇದೆ. ಅದು ಅವ್ರಿಗೆ 100ರಿಂದ 150 ರೂಪಾಯಿ ಪೆಟ್ರೋಲ್ ಕಾಸ್ಟೇ ಖರ್ಚಾಗ್ತಾ ಇದೆ. ಅವ್ರಿಗೆ ಕೇವಲ 7,000 ರೂಪಾಯಿ 8,000 ರೂಪಾಯಿ ಮಾತ್ರ ಅವ್ರಿಗೆ ಸಂಬಳ ಸಿಗ್ತಾ ಇದೆ. ಅಲ್ಲಿ ನಮ್ಮ ಮಕ್ಕಳುಗಳಿಗೆ ಪಾಠ ಕೊರತೆ ಆಗ್ತಾ ಇದೆ. ಯಾಕೆ ಕೊರತೆ ಆಗ್ತಾ ಇದೆ?
ಶಿಕ್ಷಕರು ನಮ್ಮ ಗೌರ್ಮೆಂಟ್ ಟೀಚರ್ಸ್ ಏನಿದ್ದಾರೆ ಅವರು 1,20,000 1,30,000 ರೂಪಾಯಿ ತನಕ ಸಂಬಳ ತಗೋತಾ ಇದ್ದಾರೆ. ಸೇಮ್ ಅದೇ ಡಿಗ್ರಿ ತಗೊಂಡು ಶಿಕ್ಷಕರು ಅತಿಥಿ ಉಪನ್ಯಾಸಕರು ಕೆಲಸ ಮಾಡ್ತಾ ಇದ್ದಾರೆ. 7,000 8,000 ಕೆಲಸ ತಗೊಂಡು ಅವರು 2 ಕಡೆ 3 ಕಡೆ 4 ಕಡೆ ಟ್ಯೂಷನ್ಗೆಲ್ಲ ಹೋಗ್ತಾ ಇದ್ದಾರೆ. ಕ್ವಾಲಿಟಿ ಮಕ್ಕಳಿಗೆ ಕಮ್ಮಿ ಆಗ್ತಾ ಇದೆ, ಪಾಠ ಪ್ರವಚನ ಕಮ್ಮಿ ಆಗ್ತಾ ಇದೆ, 27ನೇ ಸ್ಥಾನಕ್ಕೆ ಹೋಗದೆ. ಆದಷ್ಟು ಬೇಗ ಒಬ್ಬರು ಟೀಚರ್ದು ಸಂಬಳ 10 ಜನಕ್ಕೆ ಹಂಚುತ್ತಾ ಇದ್ದೀರಾ. ಒಂದು ಟೀಚರ್ ಕೊಡೋ ಸಂಬಳನ 10 ಜನಕ್ಕೆ ಕೊಡ್ತಾ ಇದ್ದೀರಾ. ಇದೆಂಥ ಅನ್ಯಾಯ ಸರ್, ತುಂಬ ದೊಡ್ಡ ಅನ್ಯಾಯ ಆಗ್ತಾ ಇದೆ ಇದು. ಈಗಾಗಲೇ 10 ವರ್ಷ 15 ವರ್ಷ ಅವರು ಅಪಾಯಿಂಟ್ಮೆಂಟ್ ಆಗಿದ್ದಾರೆ. ಯಾರು ಅತಿಥಿ ಉಪನ್ಯಾಸಕರು ಕೆಲಸ ಮಾಡ್ತಾ ಇದ್ದಾರೆ, ಎಲ್ಲ ವಯಸ್ಸಾಗ್ತಾ ಇದೆ ಅವ್ರಿಗೆ. ವಯಸ್ಸಾದ್ಮೇಲೆ ನೀವು ಅಪಾಯಿಂಟ್ ಮಾಡ್ಕೊಳಕ್ಕಾಗುತ್ತೆ, ಅವ್ರಿಗೆ ಏಜ್ ಮುಗ್ದೋಗುತ್ತೆ. 10,000ಕ್ಕೆ ಇವತ್ತು ಒಬ್ಬರು ಜೈಲಲ್ಲಿ ಕೈದಿ ಕೆಲಸ ಮಾಡೋರ್ಗೂ 557 ರೂಪಾಯಿ ಸರ್ಕಾರ ಸಂಬಳ ಕೊಡ್ತಾ ಇದ್ದಾರೆ. ಅತಿಥಿ ಉಪನ್ಯಾಸಕರಿಗೆ 400 ರೂಪಾಯಿ ಕೊಡ್ತಾ ಇದ್ದೀರಿ. ಎಂಥ ಅನ್ಯಾಯ ಮಾಡ್ತಾ ಇದ್ದೀರಿ? ಯಾಕೆ ಈ ಥರ ತಪ್ಪಾಗ್ತಾ ಇದೆ? ಇದು ಕೂಡಲೇ ನೀವು ಸರ್ಕಾರದವರು ಕೂಡಲೇ ಇದನ್ನ ಶಾಶ್ವತ ಪರಿಹಾರ ಮಾಡಿ ಅಪಾಯಿಂಟ್ ಮಾಡ್ಕೊಳ್ಳಿ. ಮತ್ತೆ ಇನ್ನು 10 ವರ್ಷ ಹೋದರೆ ಇದೇ ಥರ ಹೋದರೆ ಗೌರ್ಮೆಂಟ್ ಶಾಲೆಗೆ ಒಬ್ಬರು ಬರಲ್ಲ, ಮಕ್ಕಳು ಎಲ್ಲ ಹೊಂಟೋಗ್ತಾರೆ. ದಯಮಾಡಿ ಅಪಾಯಿಂಟ್ ಮಾಡ್ಕೊಳ್ಳಿ ಅವ್ರನ್ನ. ಮದ್ದೂರು ತಾಲೂಕು 39 ಗೌರ್ಮೆಂಟ್ ಶಾಲೆಗಳಿವೆ. ಹಿಂದಿ ಟೀಚರ್ಸು 19 ಜನ ಕೊಡ್ತಾ ಇದ್ದಾರೆ. ಅವ್ರು ಪಾಸ್ ಆಗಿ ಅಂದರೆ ಹೆಂಗಾಗ್ತಾರೆ? ಪಾಠನೇ ಮಾಡಿದ್ರೆ ಹೆಂಗೆ ಪಾಸ್ ಆಗ್ತಾರೆ? ನಮ್ಮ ಸಚಿವರು ತುಂಬ ಕೆಲಸ ಮಾಡ್ತಾ ಇದ್ದಾರೆ, ಆಕ್ಟಿವ್ ಆಗಿ ಮಾಡ್ತಾ ಇದ್ದಾರೆ. ಪಾಪ ಅವ್ರಿಗೆ ನಾನು ಬೆರಳು ಮಾಡಿ ತೋರಿಸ್ತಾ ಇಲ್ಲ, ನಾನು ತುಂಬ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರೆ. ಅವ್ರು ನನಗೆ ಅವ್ರ ಮೇಲೆ ಗೌರವ ಇದೆ. ಸರ್ಕಾರ ಕೂಡಲೇ ಏನು ಖಾಲಿ ಹುದ್ದೆ ಇದೆ ಅದನ್ನು ಫಿಲ್ಫಿಲ್ ಮಾಡಿ ಅಂತ ನಾನು ನಿಮ್ಮ ಮುಂದೆ ನಾನು ಕೇಳ್ಕೊಳ್ತೀನಿ ಸರ್.
ಮಾನ್ಯ ಅಧ್ಯಕ್ಷ, ಧನ್ಯವಾದಗಳು ಸದಸ್ಯರಿಗೆ. ಒಂದೇನಂತ ಹೇಳಿದ್ರೆ, ರಿಕ್ರೂಟ್ಮೆಂಟ್ ಪ್ರೋಸೆಸ್ನ ಆದಷ್ಟು ಬೇಗ ಎಲ್ಲ ಕಡೆಯಿಂದನೂ ಒತ್ತಡ ಇರೋದ್ರಿಂದ ಅದನ್ನು ಆದಷ್ಟು ಬೇಗ ನಾವು ಮಾಡ್ತೀವಿ. ಆಮೇಲೆ ಕೆಲವು ಸತಿ ನೀವೇನು ರ್ಯಾಂಕಿಂಗಲ್ಲಿ ಕಮ್ಮಿ ಬಂದಿದೆ ಅಂತ ಹೇಳಿ ಬೇಕಾದ್ರೆ ನಾನು ಮಾಹಿತಿಯನ್ನು ಕೊಡಲಿಕ್ಕೆ ಇಷ್ಟಪಡ್ತೀನಿ. ಪರ್ಸೆಂಟೇಜ್ ಆಫ್ ಪಾಸಿಂಗ್ ಜಾಸ್ತಿ ಇರ್ತದೆ. ಹೋದ ಸತಿ ನಾವು 20% ಇದು ಬೇರೆ ಕೊಟ್ಬಿಟ್ವಿ, ಏನೋ ಗ್ರೇಸ್ ಕೊಟ್ಟಿದ್ವಿ. ಈ ಸತಿ ಯಾವುದೇ ಥರದ ಗ್ರೇಸ್ ಕೊಟ್ಟಿಲ್ಲ. ಫಸ್ಟ್ ಎಕ್ಸಾಮಲ್ಲೇ ಸ್ಕೂಲು ಮತ್ತು ಕಾಲೇಜಸಲ್ಲಿ ಅಬೌಟ್ 8.5% ಜಾಸ್ತಿ ತೊಗೊಂಡಿದ್ದಾರೆ. ಯಾಕಂದರೆ 20% ಅದು ಫ್ರೀಯಾಗಿ ನಾವು ಕೊಟ್ಟಿದ್ದು, ಹೋದ ವರ್ಷಕ್ಕೆ ಮಾತ್ರ ಕೊಟ್ಟಿದ್ವಿ, ಈ ವರ್ಷ ನಾವು ಕೊಟ್ಟಿಲ್ಲ. ಎರಡನೇ ಮತ್ತು ಮೂರನೇ ಎಕ್ಸಾಮಲ್ಲಿ ಆ 20% ಮೀರ್ತಕ್ಕಂಥ ರಿಸಲ್ಟ್ಸ್ನ ಬಂದಿದೆ. ರ್ಯಾಂಕಿಂಗಲ್ಲಿ ಏನಾಗ್ತದೆ, ಬೇರೆ ಜಿಲ್ಲೆಯವರು ನಿಮ್ಮ ಜಿಲ್ಲೆಕ್ಕಿಂತ ಜಾಸ್ತಿ ಪರ್ಸೆಂಟೇಜಲ್ಲಿ ಪಾಸ್ ಆಗಿರ್ಬೋದು, ಆದರೆ ಆ ಕಾನ್ಫಿಡೆನ್ಸ್ನ ಕಳ್ಕೊಳ್ಳೋಕೆ ಹೋಗಬೇಡಿ. ಬಟ್ ಶಿಕ್ಷಕರ ನೇಮಕಾತಿನೇ ಇದಕ್ಕೆ ಸಂಪೂರ್ಣವಾಗಿರ್ತಕ್ಕಂಥ ಪರ್ಮನೆಂಟ್ ಸೊಲ್ಯೂಷನ್ನು. ಅದನ್ನು ಆದಷ್ಟು ಬೇಗ ನಾನು ಮಾಡ್ತೀನಿ ಅಂತೇಳಿ ವಿಶ್ವಾಸವನ್ನು ಕೊಡಲಿಕ್ಕೆ ಇಷ್ಟಪಡ್ತೀನಿ. ಅದೇಗೇನು ಇಂಟರ್ನಲ್ ರಿಸರ್ವೇಷನಲ್ಲಿ ನಾನು ತುಂಬ ಕಾಯ್ತಾ ಇದ್ದೆ. ಹೋದ ಸತಿ ಎಲ್ಲ ನಿಮ್ಮ ಸರ್ಕಾರ ಇದ್ದಾಗ 2022ರಲ್ಲಿ ನೀವು ತೊಗೊಂಡ್ರೇನು ಕಾನೂನಲ್ಲಿ ಸಿಕ್ಕಾಕೊಂಡು ಸ್ವಲ್ಪ ಸುಪ್ರೀಂ ಕೋರ್ಟಿಗೆಲ್ಲ ಹೋಗಿ ಆಮೇಲೆ ನಾವು 13,000 ಟೀಚರ್ಸ್ನ ರಿಕ್ರೂಟ್ಮೆಂಟ್ ಮಾಡಿದ್ವಿ. ಅದು ಸ್ವಲ್ಪ ತಡ ಆಯಿತು, ಅದರಿಂದನೂ ಮಕ್ಕಳಿಗೆ ಎಫೆಕ್ಟ್ ಆಗಿದೆ. ಆದರೆ ಈ ಸತಿ ನಾನು ಆದೇಶ ಯಾವ ರೀತಿ ಮಾಡಿದ್ದೀನಿ ಅಂತ ಹೇಳಿದ್ರೆ, ಯಾವಾಗ ನಮಗೆ ಇಂಟರ್ನಲ್ ರಿಸರ್ವೇಷನ್ ಕ್ಲಿಯರೆನ್ಸ್ ಬಂದ ತಕ್ಷಣ 3 ತಿಂಗಳು ಇಲ್ಲ 4 ತಿಂಗಳೊಳಗೆ ಭಾಳ ತುರ್ತು ರೀತಿಯಲ್ಲಿ ನಾವು ಮಾಡಬೇಕಂತ. Because ಇಡೀ ರಾಜ್ಯದಲ್ಲಿ ಹೈಯೆಸ್ಟ್ ರಿಕ್ರೂಟ್ಮೆಂಟ್ ಆಗೋದೇ ನನ್ನ ಇಲಾಖೆಯಲ್ಲಿ. ಅವಾಗಲೇ ನಾವು ಮಕ್ಕಳಿಗೆ ನ್ಯಾಯವನ್ನು ಕೊಡ್ತಕ್ಕಂಥ ನಾವು ವಿಶ್ವಾಸವನ್ನು ಕೂಡ ಸದನಕ್ಕೆ ನಾನು ಕೊಡಲಿಕ್ಕೆ ಇಷ್ಟಪಡ್ತೀನಿ. Recruitment is the permanent solution for this. ಅದಾದಮೇಲೆ ನಾವು ಏನೇನು ಕಾರ್ಯಕ್ರಮ ಹಾಕೊಂಡಿದ್ದೀವಿ ಅದನ್ನು ಕಾರ್ಯರೂಪಕ್ಕೆ ತರ್ತಕ್ಕಂಥ ಕೆಲಸವನ್ನು ನಾನು ಮಾಡ್ತೀನಿ.
ಸಚಿವರೇ, ಸಚಿವರೇ, ಸಚಿವರೇ,
ರಿಸಲ್ಟ್ ಮಾಡ್ತೀರಾ? CBSE ಮಾದರಿಯಲ್ಲಿ ರಿಸಲ್ಟ್ಗಳನ್ನು ಕೊಡ್ತೀರೇನೋ, ಅದೇನು 33%ಗೆ ಏನು ಇಳಿಸಿದ್ರಲ್ಲ, ಅದನ್ನ ತಾವು ಪರಿಗಣಿಸ್ತೇವೆ ಅಂತ ಹೇಳಿದ್ರಿ.
ಇಲ್ಲ ಇಲ್ಲ, ಅದನ್ನ ಅಲ್ಲ, ಅದು ಏನಂದ್ರೆ ಇವಾಗ ಅದಕ್ಕೆ ಕಾಲ್ ಫಾರ್ ಮಾಡಿದೀವಿ, ಅದಕ್ಕೆ ಪ್ರೋಸ್ ಅಂಡ್ ಕಾನ್ಸ್ ಏನು ಅಂತ ಹೇಳಿ
ಸಭಾಪತಿಗಳೇ,
ಹೇಳಿ ಹೇಳಿ ಹೇಳಿ
ಅದಾದ್ಮೇಲೆ ನಾವು ತೀರ್ಮಾನ ತಗೊಳ್ಬೇಕು.
ಸಭಾಪತಿಗಳೇ, ಈಗ ನಮ್ಮ ಸಚಿವರು ಏನು ಮಾಡಿದ್ದಾರೆ, ಎರಡನೇ ಎಕ್ಸಾಮು ಮೂರನೇ ಎಕ್ಸಾಮ್ ಅಂದ್ಬಿಟ್ಟು ಅನೌನ್ಸ್ ಮಾಡಿದ್ದಾರೆ, ಫ್ರೀಯಾಗಿ ಬಿಟ್ಟಿದ್ದಾರೆ. ಒಂದು ಮಗು 365 ದಿವಸ ಎಕ್ಸಾಮ್ ಬರೀತಾರೆ, ಇನ್ನೊಂದು ಎಕ್ಸಾಮ್ಗೆ ಎರಡನೇ ಎಕ್ಸಾಮ್ಗೆ ಬರೀ 18 ದಿವಸ ಕೇವಲ ಬಿಟ್ಟಿರೋದು. ಎರಡನೇ ಎಕ್ಸಾಮ್ ಮೂರನೇ ಎಕ್ಸಾಮು 18 ದಿವಸ, 365 ದಿವಸ ಬರೀದವರ ಮಗು 18 ದಿವಸದಲ್ಲಿ ಎಕ್ಸಾಮ್ ಪಾಸ್ ಮಾಡೋಕ್ಕಾಗುತ್ತಾ? ಹೋಗ್ಲಿ, ಆಗ್ಲಿ, ಮಾಡ್ಕೊಳ್ಳಿ, ಅದೇ ನಮ್ದು.
ಮಾನ್ಯ ಅಧ್ಯಕ್ಷರೇ,
ಒಂದ್ ನಿಮಿಷ, ಒಂದ್ ನಿಮಿಷ.
ಹೇಳಿ ಹೇಳಿ.
ಶಿಕ್ಷಕರು ಒಂದು ಯಾವುದೋ ಆಸ್ಪತ್ರೆ ಕೆಲಸ ನಾವು ಹುಷಾರಿಲ್ದೇನೆ ಅವ್ರು ಮುಂಚೆಲೆ ಅದು ಬುಕ್ ಮಾಡಿರ್ತಾರೆ. ಫಾರಿನ್ಗೆ ಹೋಗಕ್ಕೋ, ಒಂದು ಎಲ್ಲೋ ಟೂರ್ ಹೋಗಕ್ಕೋ, ಒಂದು ದೇವಸ್ಥಾನಕ್ಕೆ ಹೋಗಕ್ಕೋ ಆ ರಜದಲ್ಲಿ ಬುಕ್ ಮಾಡ್ಕೊಂಡಿರ್ತಾರೆ. ಇವರು ಎರಡನೇ ಎಕ್ಸಾಮ್ಗೆ ಆ ಮಗ ಅವರ ಟೀಚರ್ಸ ಹೋಗಿ ಪಾಠ ಮಾಡಿ ಅಂದ್ರೆ ಹೆಂಗ್ ಮಾಡೋದು?
ಅವ್ರು ಒಂದೇ ಸಲ ಮಾಡಿದ್ರೆ ಪ್ರಾಬ್ಲಮ್ ಬರಲ್ಲ.
ಒಂದು ಅದಾದ್ಮೇಲೆ ಏನಾಗುತ್ತೆ ಸರ್, ಬೇಕಾದ್ರೆ ಅವರು ಆ ಥರ ನೋಡ್ಬಿಟ್ಟು ಯಾರು ಟೂರು ಮತ್ತೆ ಯಾವ್ದು ಬುಕ್ ಆಗಿದೆ ಅವ್ರನ್ನ ಬಿಟ್ಬಿಟ್ಟು ಬೇರೆ ಹಾಕೊಳ್ಳು, ಬೇರೆ ಬೇರೆ ನಾಲ್ಕಂಗೆ ಕೆಲಸ ಮಾಡಿಸ್ಲಿ, ಮಾಡಿಸಿದ ವೇಳೆಯಲ್ಲಿ ಅವ್ರಿಗೆ EL ಕೊಡ್ಲಿ ಸರ್,
ವಿವೇಕಾನಂದ ಅವರೇ, ಈಗ ಅವ್ರು ಒಳ್ಳೆ ಪಾಠ ಮಾಡಿದ್ರೆ ಅದು ಎರಡನೇ ಮೂರನೇ ಕ್ವಶನ್ ಬರಲ್ಲ ಅದರಲ್ಲಿ.
ಮಾನ್ಯ ಅಧ್ಯಕ್ಷರೇ, ಇಲ್ಲ, ಇದನ್ನ ನಾನು
ಉತ್ತರ ಹೇಳ್ತಾರೆ, ಹೇಳಿ.
EL ಕೊಡ್ಲಿ ಸರ್.
ಮಾನ್ಯ ಅಧ್ಯಕ್ಷ ವಿವೇಕಾನಂದ ಅವರೇ ಉತ್ತರ ಕೊಟ್ಬಿಡ್ತೀನಿ. ಯಾಕಂದ್ರೆ ಎಕ್ಸಾಮ್ ಸೆಕೆಂಡು ಮತ್ತೆ ಥರ್ಡಲ್ಲಿ ಇಡೀ ದೇಶದೊಳಗೆ ಫಸ್ಟ್ ಟೈಮ್ ನಮ್ಮ ರಾಜ್ಯನೇ ಮಾಡಿದ್ದು ಸೆಕೆಂಡ್ ಆ್ಯಂಡ್ ಥರ್ಡ್ ಎಕ್ಸಾಮ್.
ಕುತ್ಕೊಳ್ಳಿ ವಿವೇಕಾನಂದ, ಕುತ್ಕೊಳ್ಳಿ.
ಯಾಕಂದ್ರೆ ನಾನು ಸದ್ಯಕ್ಕೆ ಮುಂಚೆನೂ ಕೂಡ ನಾನು ಹೇಳಿದ್ದೆ ಮಾನ್ಯ ಅಧ್ಯಕ್ಷರೇ, ಸೆಕೆಂಡ್ ಎಕ್ಸಾಮಲ್ಲಿ ನಾವು ಯಾಕೆಂದ್ರೆ ಶುಲ್ಕ ತಗೊಳ್ಳಿಲ್ಲ, ಯಾಕಂದ್ರೆ ಭಾಳ ಆರ್ಥಿಕವಾಗಿ ಹಿಂದುಳಿದವರು, ನಾನು ಯಾವ ಜಾತಿ ಅಂತ ನಾನು ಹೇಳೋದಕ್ಕೆ ಹೋಗೋದಿಲ್ಲ, ಆರ್ಥಿಕವಾಗಿ ಹಿಂದುಳಿದವ್ರಿಗೆ ಅವ್ರಿಗೆ ಅನುಕೂಲ ಆಗಬೇಕಂತಾನೆ ನಾವು ಮಾಡಿದ್ದು. ಅವ್ರಿಗೆ ಯಾವುದೇ ಥರದ ಶುಲ್ಕ ತಗೊಳ್ಬಾರ್ದು ಅಂತ ಹೇಳಿ 20-25 ದಿವಸದೊಳಗೆ ಎರಡನೇ ಎಕ್ಸಾಮ್ ತಗೊಳ್ತಾರೆ. ಮಾನ್ಯ ಅಧ್ಯಕ್ಷ, ಸೆಕೆಂಡ್ ಎಕ್ಸಾಮಲ್ಲಿ 86,000 ಮಕ್ಕಳು ಅವರ ಸ್ವಂತ ಶಕ್ತಿ ಮೇಲೆ ಅವರು ಪಾಸ್ ಆಗಿದ್ದಾರೆ ವಿತಿನ್ 25 ಡೇಸ್. ಸೇಮ್ ಮಕ್ಕಳು ಸ್ಪೆಷಲ್ ಕ್ಲಾಸಸ್ ಟೀಚರ್ಸು ತಗೊಂಡಿದ್ದಾರೆ, ಹಾಲಿಡೇಸ್ ಎಲ್ಲ ಬಿಟ್ಟು ಮಾಡಿದ್ದಾರೆ. ನಾನು ಒತ್ತಡ ಒಪ್ತೀನಿ, ನಾನು ಇಲ್ಲ ಅಂತ ಹೇಳಿ. ಅನಿವಾರ್ಯವಾಗಿ ನಾವು ಇದನ್ನ ಅವಕಾಶ ಮುಂಚೆ ಮಕ್ಕಳು ಕಾಪಿ ಮಾಡ್ತಾ ಇದ್ರು. ನಾನು ಸದನದಿಂದ ಇದು ಬಹಳ ಮನಸ್ಸಿಗೆ ನೋವಲ್ಲಿ ಹೇಳ್ತೀನಿ, 10 ವರ್ಷದಿಂದ ಯಾಕೆ ಮಾಡಲಿಲ್ಲ ಗೊತ್ತಿಲ್ಲ, ನಾನು ಅದನ್ನ ಚರ್ಚೆ ಮಾಡೋದಕ್ಕೆ ಹೋಗೋದಿಲ್ಲ. ಮಕ್ಕಳಿಗೆ ವೆಬ್ಕಾಸ್ಟಿಂಗ್ ಆದಮೇಲೆ ಕಾಪಿ ಮಾಡೋದು ಕಮ್ಮಿ ಆದಮೇಲೆ 20% ಕಮ್ಮಿ ಆಯಿತು, ಅದನ್ನ ನಾನು ಏನು ಮಾಡೋದಕ್ಕಾಗೋದಿಲ್ಲ. ಆದ್ರೆ ಅವಕಾಶಗಳ ಕೊರತೆ ಇತ್ತು. ಒಲಿಂಪಿಕ್ಸಲ್ಲಿ ಫಸ್ಟ್ ಚಾನ್ಸ್ ಎಲ್ಲ ಕಳಿಸ್ಬಿಡ್ತಾರೆ ಮೆಡಲ್ ಹಾಕಿ, ಸೆಕೆಂಡ್ ಥರ್ಡ್ ಕೊಡ್ತಾರೆ. ನಾವು ಪ್ರಾಕ್ಟಿಕಲ್ ಆಗಿರ್ಬೇಕು. ತಪ್ಪು ಏನಾದರೂ ಆಗಿದ್ರೆ ಮಕ್ಕಳು ಫೇಲ್ ಆದ್ರೆ ಅದು ನಮ್ಮಿಂದನೇ, ನಮ್ಮ ಸಿಸ್ಟಮ್ ಇಂದ, ತಂದೆ ತಾಯಿಯವರು ಇರ್ಬೋದು, ಗುರುಗಳಿಂದ ಇರ್ಬೋದು. ಸೊ ಅದನ್ನ ನಮ್ಮೇಲೆ ಹಾಕೊಂಡು ಅವ್ರಿಗೆ ಕೊಡಬೇಕಾಗುತ್ತೆ. ಸೆಕೆಂಡ್ ಎಕ್ಸಾಮ್, ಯಾಕಂದ್ರೆ ನಾನು ಇದನ್ನ ನಿಜವಾಗ್ಲೂ ಹೇಳ್ಬೇಕಂತ ಬಹಳ ಆಸೆ ಇದೆ ನನಗೆ. ಥರ್ಡ್ ಎಕ್ಸಾಮ್ ಅಲ್ಲಿ ಮಾನ್ಯ ಅಧ್ಯಕ್ಷರೇ 21,000 ಮಕ್ಕಳು SSLC ಅಲ್ಲಿ ಪಾಸ್ ಆದ್ರು. ನೀವು ನಂಬಲ್ಲ, ಸೆಕೆಂಡ್ ಅಂಡ್ ಥರ್ಡ್ ಎಕ್ಸಾಮ್ ಅಲ್ಲಿ ಹೋದ್ ಸತಿ ಇಬ್ಬರೇ ಇಬ್ರು 625ಕ್ಕೆ 625 ತಗೊಂಡಿದ್ರು. ಆದ್ರೆ ಇವತ್ತು ಸೆಕೆಂಡ್ ಅಂಡ್ ಥರ್ಡ್ ಎಕ್ಸಾಮ್ ಮಾಡಿದ ಮೇಲೆ 51 ಜನರು 625ಕ್ಕೆ 625 ನಮ್ಮ ರಾಜ್ಯದ ಮಕ್ಕಳು ತಗೊಂಡು ಇವತ್ತು 100ಗೆ 100 ತಗೊಂಡಿದ್ದಾರೆ. ಗೋರಖ್ಪುರ ಯಾವುದೋ ಒಂದು IIT ಕಾಲೇಜಲ್ಲಿ second year PUC CET NEET ನಾವು ಏನು ಫ್ರೀಯಾಗಿ ಕೊಡ್ತಾ ಇದೀವಲ್ಲ, ಗೌರ್ಮೆಂಟ್ ಸ್ಕೂಲು ಗೌರಿಬಿದ್ನೂರು ಒಂದು ಮಗು, ಅವ್ರು ಕೂಡ ವಾಯ್ಸ್ ಮೆಸೇಜ್ ಕಳಿಸಿದ್ದಾರೆ, ನಾನು ಕಳಿಸ್ಕೊಡ್ತೀನಿ ನಾನು ನಿಮಗೆ. ಅವ್ರು ಹೋಗ್ಬಿಟ್ಟು IITಯಲ್ಲಿ ಸಿಕ್ಕಿದೆ. ಅಂದರೆ ಇದೆಲ್ಲ ಒಂದು ಸ್ಫೂರ್ತಿ. ಈ ಸದನದಿಂದ ಹೋದಾಗ ಅದು ಕಾನ್ಫಿಡೆನ್ಸ್ ಬರುತ್ತೆ. SSLC exam ನಡಿಬೇಕಾದ್ರೆ ತಳಮನೆಯಿಂದ ಮಾನ್ಯ ಅಧ್ಯಕ್ಷ, you won't believe it, ವಿರೋಧ ಪಕ್ಷದ ನಾಯಕರು, ಮುಖ್ಯಮಂತ್ರಿಗಳು ಎಲ್ಲರೂ ಕೂಡ ಅವ್ರಿಗೆ ವಿಶಸ್ ಹೇಳಿದರು. ಸೆಕೆಂಡ್ ಆ್ಯಂಡ್ ಥರ್ಡ್ ಎಕ್ಸಾಮ್ ಇದೆ, ಅದನ್ನೆಲ್ಲ ತಗೊಳ್ಳಿ, ಗ್ರೇಸ್ ಮಾರ್ಕ್ಸ್ ಇರಲ್ಲ, ಯಾಕೆಂದರೆ ಟೆನ್ಷನಲ್ಲಿ ಹೋಗ್ತಾರೆ ಮಕ್ಕಳು. ನಾನೇ ಹೋಗಿ ಅವ್ರಿಗೆ ವೈಯಕ್ತಿಕವಾಗಿ ಭೇಟಿ ಮಾಡಿದಾಗ 100ರಲ್ಲಿ 100 ಮಕ್ಕಳನ್ನು ಕೂಡ ಸೆಕೆಂಡ್ ಆ್ಯಂಡ್ ಥರ್ಡ್ ಎಕ್ಸಾಮ್ ನನಗಂತೂ ಯಾರು ಕಂಪ್ಲೇಂಟ್ ಮಾಡಿಲ್ಲ. ಅದಕ್ಕೆ ದಯವಿಟ್ಟು ಇದನ್ನು ಸ್ವಲ್ಪ ವ್ಯವಸ್ಥೆಯಲ್ಲಿ ಅನಿವಾರ್ಯವಾಗಿ ಟೀಚರ್ ಶಾರ್ಟೇಜ್ ಇರೋದು ಎಲ್ಲ ಸರ್ಕಾರಗಳು ಮಾಡ್ಕೊಂಡು ಬಂದಿರತಕ್ಕಂಥದ್ದು, ಫೆಸಿಲಿಟೀಸ್ ಸರಿ ಇಲ್ಲ, ಶೌಚಾಲಯ ಸರಿ ಇಲ್ಲ, ಎಲ್ಲ ಅದೆಲ್ಲ ಒಂದು ಹಂತಕ್ಕೆ ಬರಬೇಕಂದ್ರೆ ರ್ಯಾಷನಲೈಸಿಂಗ್. ಅನಿಲ್ ಅವ್ರು ಏನು ಹೇಳಿದರು, ಕ್ಲಸ್ಟ್ರಿಂಗು ಏನಂದ್ರೆ ಚಿಕ್ಕ ಚಿಕ್ಕ ಶಾಲೆಗಳನ್ನು ಮರ್ಜು. ನಾನು ಮಾಡೋದಿಲ್ಲ, ಒಂದು ಮಗು ಇದ್ರೇನು ನಾವು 100% ಶಾಲೆನ ನಡೆಸೇ ನಡೆಸ್ತೀವಿ, ಮಕ್ಕಳ ಟೀಚರ್ಸ್ನ ಕೊಟ್ಟೆ ಕೊಡ್ತೀವಿ. ಆದರೆ ಕ್ಲಸ್ಟ್ರಿಂಗ್ ಮಾಡಬೇಕು, ರ್ಯಾಷನಲೈಸ್ ಮಾಡಬೇಕು ಅಂತ ಹೇಳಿ ವಿರೋಧ ಪಕ್ಷದವರು ಕೂಡ ತಳಮನೆಯಲ್ಲಿ ಎಲ್ಲ ನಿಮ್ಮ ನಿಮ್ಮ ಸ್ನೇಹಿತರು ಎಲ್ಲರೂ ಕೂಡ ಹೇಳಿದ್ರು, ಹಾಕಿ ಒಟ್ಟಿಗೆ ಮಾಡಿ. ಅವಾಗ ಒಂದು ಯಾಕೆಂದ್ರೆ ನಾಲ್ಕೈದು ಮಕ್ಕಳಿಗೆ ಒಂದು ಶಾಲೆ ಮಾಡೋದಿದೆಯಲ್ಲ, ನಮಗೆ ಬೇಜಾರಾಗುತ್ತೆ, ಒಬ್ಬೊಬ್ಬರು ಟೀಚರ್ ವೇಸ್ಟ್ ಆಗ್ತಾರೆ. ಬಟ್ ನಾನು ಕ್ಲೋಸ್ ಮಾಡಿದ ತಕ್ಷಣ ನಮ್ಮ ಸರ್ಕಾರದ ಮೇಲೆ ನನ್ನ ಮೇಲೆ ಅದು ಕೆಟ್ಟ ಹೆಸರು ಬರುತ್ತೆ. ಅದಕ್ಕೆ ಯಾವುದೇ ಕಾರಣಕ್ಕೂ ನಾವು ಕ್ಲೋಸ್ ಮಾಡೋದಿಲ್ಲ. ಆದರೆ 100% ಕ್ಲಸ್ಟ್ರಿಂಗ್ ಏನೇನಿದೆ ನಿಮ್ಮೆಲ್ಲರ ಗಮನಕ್ಕೆ ತಂದು ಒಳ್ಳೆ ರೀತಿಯಲ್ಲಿ ಮಕ್ಕಳ ಹಿತದೃಷ್ಟಿಯಿಂದ ನಾವು ಈ ತೀರ್ಮಾನವನ್ನು ತಗೊಳ್ತೀವಿ. ದಯವಿಟ್ಟು ರಿಕ್ರೂಟ್ಮೆಂಟ್ ಆದ ತಕ್ಷಣ ಗ್ಯಾರಂಟಿ ಎಲ್ಲದೂ ಕೂಡ ಸರಿಯಾಗುತ್ತೆ ಅಂತೇಳಿ ವಿಶ್ವಾಸವನ್ನು ಕೂಡ ನಾನು ಕೊಡಲಿಕ್ಕೆ ಇಷ್ಟಪಡ್ತೀನಿ.
ಸಭಾನಾಯಕರು ಲಿಖಿತ.
ಇದು ಇಂಟರ್ನಲ್ ರಿಸರ್ವೇಷನ್ ಮುಗಿದ ತಕ್ಷಣ ನಾವು ಮಾಡ್ಕೊಡ್ತೀವಿ.
ಕ್ಯಾಬಿನೆಟ್ ಒಪ್ಕೊಂಡು ಸರ್ಕಾರ ಒಂದು ಆದೇಶ ಮಾಡ್ತು 6/8/2007ರಲ್ಲಿ. ರಾಜ್ಯ ಪತ್ರದಲ್ಲೂ ಕೂಡ ಪ್ರಕಟ ಆಯಿತು. 6ರಿಂದ 10ನೇ ತರಗತಿವರೆಗೆ ಇದು ಒಂದು ಶಿಕ್ಷಣ ಅಂತೇಳಿ ಬೋಧನೆ ಮಾಡ್ಬೇಕಂತೇಳಿ ಮಾಡಿದ ಉದ್ದೇಶ ಇದುವರೆಗೂ ಸಭಾಧ್ಯಕ್ಷರೇ ಸಫಲ ಆಗಲಿಲ್ಲ. ಆ ಸಫಲ ಆಗಬೇಕು ಅಂದರೆ ದೈಹಿಕ ಶಿಕ್ಷಣ ಹಂಗಿದ್ರೆ ಶಿಕ್ಷಣ ಅಲ್ವಾ? ದೈಹಿಕ ಶಿಕ್ಷಣ ಇಂಪಾರ್ಟೆಂಟ್. ಈಗ ನೋಡಿ ಯಾವುದರಲ್ಲಿ ಫಿಟ್ ಇಂಡಿಯಾ, ಖೇಲೋ ಇಂಡಿಯಾ ಅಂತ ಕೇಂದ್ರ ಸರ್ಕಾರ ಮಾಡಿದೆ. It should be implemented ಅಲ್ಲ. ಖೇಲೋ ಇಂಡಿಯಾ, ಫಿಟ್ ಇಂಡಿಯಾ ಆಗಬೇಕು ಅಂತ ಹೇಳಿದ್ರೆ ಮಾನಸಿಕವಾಗಿ ದೈಹಿಕವಾಗಿ ನಾನು ಸದೃಢತೆ ಇದ್ದಾಗ ಮಾತ್ರ ಅದು ಸಾಧ್ಯತೆ ಆಗ್ತದೆ. ಇತರೆ ಪಠ್ಯಪುಸ್ತಕಗಳಂತೆ 7ನೇ ಸಬ್ಜೆಕ್ಟ್ ಆಗಿ ಇದನ್ನು ಪಡಿಬೇಕು ಅಂತೇಳಿ ದೈಹಿಕ ಶಿಕ್ಷಣನ ಹೇಳಿದರು. ಆದರೆ ಇವತ್ತವರೆಗೆ what is the position? More than 80% of the ಈ primary school and high school are deprived from the lack of faculty of the ದೈಹಿಕ ಶಿಕ್ಷಣ. ಹೀಗಾದರೆ ದೈಹಿಕ ಶಿಕ್ಷಣವನ್ನು ಸರಿಯಾದ ರೀತಿ ಕೊಡದೇ ಇದ್ದರೆ ಹೇಗೆ ಇದು ಸಾಧ್ಯ ಆಗ್ತದೆ ಹೇಳಿ ನೋಡಿ. 80% ಇಲ್ಲ ಸರ್. 5,000 ಜನ ನೀವು ಪಾಪ ಸಚಿವರು ಹೇಳ್ತಾ ಇದ್ರೆ ಈಗ ಫಿಲಪ್ ಮಾಡ್ತೀವಿ ಉಳಿದವರು ಅಂತ ಹೇಳಿದ್ರೆ ಇಲ್ಲೇ ಇದ್ಮೇಲೆ ನೀವು ಖೇಲೋ ಇಂಡಿಯಾ ಹೆಂಗೆ ಮಾಡ್ತೀರಿ, ಫಿಟ್ ಇಂಡಿಯಾ ಹೆಂಗೆ ಮಾಡ್ತೀರಿ, ಆಮೇಲೆ ಸ್ಪೋರ್ಟ್ಸ್ ಆಕ್ಟಿವಿಟೀಸ್ ಹೇಗೆ ನಡೀತದೆ? ಇದ್ರ ಬಗ್ಗೆ ನಾನು ಶಿಕ್ಷಣ ಇದಕ್ಕೂ ಅಷ್ಟೇ ಇಂಪಾರ್ಟೆನ್ಸ್ ಕೊಡಬೇಕು ಅನ್ನೋದು ಭಾಳ ಮುಖ್ಯವಾಗಿರ್ತಕ್ಕಂಥದ್ದು. ಅದಕ್ಕೆ ನಾನು ಕೇಳಿರ್ತಕ್ಕಂಥದ್ದು ಎಷ್ಟರೊಳಗೆ ಫಿಲಪ್ ಮಾಡ್ತೀರಿ, ಆಮೇಲೆ ಉತ್ತರ ಕರ್ನಾಟಕದಲ್ಲಿ ಫಿಲಪ್ ಮಾಡ್ತೀವಿ ಅಂತ ಹೇಳಿದಿರಿ. ಉತ್ತರ ಕರ್ನಾಟಕ ಅಲ್ಲ, ಆಲ್ ಓವರ್ ಕರ್ನಾಟಕ ಇದನ್ನು ಭಾಳ ಸ್ಪುಟ್ನಿಕ್ ಬೇಡ ಇದರಲ್ಲಿ ಸಮರೋಪಾದಿಯಲ್ಲಿ ಈ ಕೆಲಸವನ್ನು ಮಾಡಿ ಎಲ್ಲ ದೈಹಿಕ ಶಾಲೆಗಳಲ್ಲಿ ದೈಹಿಕ ಶಿಕ್ಷಕರನ್ನು ಮಾಡಿ ಅಂತ, ದೈಹಿಕ ಶಿಕ್ಷಕ ಇಲ್ಲಂಗೆ ಮಾಡಬೇಡಿ. ಆಮೇಲೆ ಜಿಲ್ಲೆ ಒಳಗೆ ತಗೊಂತೀರಿ, ಜಿಲ್ಲೆ ಒಳಗೆ ಅಲ್ಲಿ ಖಾಲಿ ಆಗಿದ್ದ ಇನ್ನೊಂದು ಜಿಲ್ಲೆಗೆ ನೀವು ಕಳ್ಸಕ್ಕಂಥದ್ದು ಸರಿಯಲ್ಲ. ಜಿಲ್ಲೆ ಅದು ಜಿಲ್ಲೆನಲ್ಲೇ ಇರಬೇಕು, ಅದನ್ನೆಲ್ಲೂ ಹೊರಗಡೆ ಕಳಿಸಬಾರ್ದು ಅನ್ನೋದು ನಂದು ಇದರಲ್ಲಿದೆ. ಮೊನ್ನೆ ಸಚಿವರು ಏನು ಹೇಳ್ತಾರೆ?
ಸದಸ್ಯರು ಹೇಳ್ದಂಗೆ ಶಿಕ್ಷಣ ಇಲಾಖೆಗೆ ಬೇರೆ ಬೇರೆ ಆಕ್ಟಿವಿಟೀಸ್ ಇವಾಗೆಲ್ಲ ತುಂಬ ಕೇಳ್ತಾರೆ. ಪೇರೆಂಟ್ಸ್ ಅವ್ರ ಮಕ್ಕಳನ್ನ ಏನಾದರೂ ಎಜುಕೇಷನಿಗೆ ಕಳಿಸ್ಬೇಕು ಅಂತ ಹೇಳಿದರೆ ನಾನು ಕೂಡ ತಮ್ಮ ಜೊತೆಗೆ ಮಾತಾಡಬೇಕಾದ್ರೆ ಅನಿವಾರ್ಯವಾಗಿ ಮತ್ತೆ ಅದನ್ನೇ ಹೇಳಬೇಕಾಗುತ್ತೆ. ರಿಕ್ರೂಟ್ಮೆಂಟಲ್ಲಿ ಹೆಚ್ಚು ನಾನು ಕೂಡ ಅಧಿಕಾರಿಗಳಿಗೆ ಹೇಳಿದ್ದೀನಿ, ಅದರ್ then teaching also. ಕೆಲವು ಸತಿ ಏನಾಗ್ತದೆ, ಟೀಚಿಂಗಲ್ಲಿ ಹೆಚ್ಚು ಕಮ್ಮಿ ಇದ್ರೂ ನಾವು ಅತಿಥಿ ಶಿಕ್ಷಕರು ಅಂತ ಹೇಳಿ ತಗೋಬೋದು. ಆ ಸಿಸ್ಟಮು ಬೇರೆ ದೈಹಿಕ ಶಿಕ್ಷಕರಾಗಲಿ ಕಲೆ ಆಗಲಿ ಅಲ್ಲಿ ಬರೋದಿಲ್ಲ. ಈಗ ಅದ್ರ ಬಗ್ಗೆ ನಾನು ಹೆಚ್ಚು ಚರ್ಚೆ ಮಾಡೋಕ್ಕೆ ಹೋಗೋದಿಲ್ಲ. ಆದರೆ ಅವ್ರಿಗೆ ಏನು ಹೇಳಿದ್ದೀನಿ, ಹೆಚ್ಚು ರಿಕ್ರೂಟ್ಮೆಂಟ್ನ ಇಂಥ ವಿಚಾರಗಳಿಗೆ ಎಲ್ಲೆಲ್ಲಿ ಪ್ರೋಗ್ರೆಸ್ ಆಗಿದೆ ಯಾವ ಯಾವ ಇದ್ರೊಳಗೆ ಅಲ್ಲಿ ಮಾಡಬೇಕು ಅಂತ ಹೇಳಿ ನಾನು ಡೈರೆಕ್ಷನ್ಸು ಕೂಡ ಕೊಟ್ಟಿದ್ದೀನಿ. ಅದು ಒಂದು ವಾರ 10 ದಿವಸದೊಳಗೆ ಒಂದು ಕ್ರಿಯಾರೂಪನ ತರ್ತೀವಿ ಅದನ್ನು.
ಇಂಟರ್ನಲ್ ರಿಸರ್ವೇಷನ್ ಆದ ತಕ್ಷಣ ನಾನು ಈಗಲೂ ಕೂಡ ಸದನಕ್ಕೆ ಹೇಳ್ತಾ ಇದ್ದೀನಿ, ಯಾಕೆಂದರೆ ನಮ್ಮ ಕ್ವಾಲಿಟಿ ಆಫ್ ಎಜುಕೇಷನ್ ಕೂಡ ಕಮ್ಮಿ ಆಗ್ತಕ್ಕಂಥದ್ದು. ಯಾಕೆ ಅಂತ ಹೇಳಿದರೆ ಟೀಚರ್ಸ್ ಯಾವುದೇ ಥರದ ಟೀಚರ್ಸ್ ಇಲ್ಲ ಅಂತ ಹೇಳಿದರೆ ತಪ್ಪು ಆಗ್ತಕ್ಕಂಥದ್ದು, ಮಕ್ಕಳು ಬರೋದೇ ಇಲ್ಲ. ಅವಾಗ ನಾವು ಎಸ್ಪೆಷಲಿ ಅದನ್ನು ಹೈಸ್ಕೂಲಲ್ಲಿ ಮತ್ತು ಕಾಲೇಜಲ್ಲಿ ಭಾಳ ನನಗೆ ಅದು ತುಂಬ ಎಫೆಕ್ಟ್ ಆಗ್ತಾ ಇದೆ. ರಿಕ್ರೂಟ್ಮೆಂಟಲ್ಲಿ ಜಾಸ್ತಿ ಮತ್ತು ಭಾಳ ಅಲ್ಪ ಅವಧಿಯಲ್ಲಿ, ಭಾಳ ಕಮ್ಮಿ ಸಮಯದಲ್ಲಿ ರಿಕ್ರೂಟ್ಮೆಂಟ್ ಆಗೋವರೆಗೂ ನಾನು ಹೇಳ್ತಾ ಇದ್ದೀನಿ ಪ್ರೋಗ್ರೆಸ್ ತೋರ್ಸೋದಕ್ಕೆ ಆಗೋದಿಲ್ಲ. ಆದರೆ ನಿಮ್ಮ ಪ್ರಶ್ನೆ ಮೂಲ ಫಸ್ಟು ಪ್ರಶ್ನೆ ಏನಿದೆ, ಟ್ರಾನ್ಸ್ಫರ್ ಆಗ್ತಕ್ಕಂಥದ್ದು ಮುಂಚೆ 200 ಮಕ್ಕಳು ಅಂತ ಹೇಳಿ ನಾವು ಹೇಳಿದ್ವಿ, ಅದನ್ನ 100ಕ್ಕೆ ತಂದಿದ್ವಿ ಭೋಜೇಗೌಡರು, ತಾವು ನೋಡಿ ಬೇಕಾದ್ರೆ ಅದನ್ನು 100ಕ್ಕೆ ಅನ್ಸುತ್ತೆ, 100ಕ್ಕೆ ತಂದಿದ್ದೀವಿ, ಅದಕ್ಕೆ ತಂದು 100 ತಂದಿದ್ದೀವಿ. ಪ್ಲಸ್ ಏನು ನೀವು ಹೇಳ್ತಾ ಇದ್ರಿ ಬೇರೆ ಜಿಲ್ಲೆಗೆ ಹೋಗ್ತಕ್ಕಂಥದ್ದು, ನನಗೆ ಬಂದು ಕೊಟ್ಟಿರ್ತಕ್ಕಂಥ ಮಾಹಿತಿ ಏನು ಅಂತ ಹೇಳಿದರೆ ಎಲ್ಲರೂ ಕೂಡ ಈಗಿರ್ತಕ್ಕಂಥದ್ರಲ್ಲಿ ಅದೇ ಜಿಲ್ಲೆಯಲ್ಲಿದ್ದಾರೆ, 80% ಅದೇ 90% ಅದೇ ತಾಲೂಕಲ್ಲಿದ್ದಾರೆ, 10% ವಿತಿನ್ the ಡಿಸ್ಟ್ರಿಕ್ಟಲ್ಲೇ ಆಗ್ತಕ್ಕಂಥದ್ದು ವ್ಯವಸ್ಥೆ. ಹಾಗೇನಾದರೂ ಯಾರಿಗಾದ್ರು ಆ ರೀತಿ ಏನಾದ್ರು ತೊಂದರೆ ಇದ್ದಾಗ ನಾನು ಮತ್ತೆ ಮುಂದಿನ ದಿನಗಳಲ್ಲಿ ಗಮನ ತಗೊಂಡು ವೈಯಕ್ತಿಕವಾಗಿ ಅದನ್ನು, ಬಟ್ ರಿಕ್ರೂಟ್ಮೆಂಟ್ ಆಗಿಬಿಟ್ರೆ ಈ ಥರ ಸಮಸ್ಯೆನೇ ಆಗೋದಿಲ್ಲ. ಆ ರಿಕ್ರೂಟ್ಮೆಂಟಿಗೆ ಒತ್ತನ್ನು ಭಾಳ ಶೀಘ್ರದಲ್ಲೇ ನಾನು ಕೊಡ್ತೀನಿ. ಅದು ನನಗೆ ಏನು ವರದಿಯನ್ನು ನಮ್ಮ ಕ್ಯಾಬಿನೆಟಲ್ಲಿ ಆಗಲೇ ಕೊಟ್ಟಿದ್ದಾರೆ, ಅಲ್ಲಿ ಏನು ತೀರ್ಮಾನ ಆಗುತ್ತೆ ಅದು ಬರೀ ನನ್ನ ಇಲಾಖೆಯಲ್ಲ, ಎಲ್ಲ ಇಲಾಖೆಯಲ್ಲೂ ಇರೋದ್ರಿಂದ, ಆದರೆ ಅತಿ ಹೆಚ್ಚು ನನ್ನಲ್ಲೇ ಇರೋದು. ಈ ಅನುದಾನಿತ ಎಲ್ಲ ತೊಗೊಂಡ್ರೆ ಸುಮಾರು 18,000 ಆಗುತ್ತೆ ಮಾನ್ಯ ಅಧ್ಯಕ್ಷ. 18,000ದೊಳಗೆ 13,000 ಬರೀ ಸರ್ಕಾರಿ ಶಾಲೆಯಲ್ಲಿ, ಹೈದರಾಬಾದ್ ಕರ್ನಾಟಕ ಡಿವಿಷನಲ್ಲಿ 5,600 700 ಬರುತ್ತೆ. ಅದರಲ್ಲಿ ಹೆಚ್ಚು ಇಂಥ ರಿಕ್ರೂಟ್ಮೆಂಟಿಗೆ ಒತ್ತನ್ನು ಕೊಡ್ತಕ್ಕಂಥದ್ದು. ರಾಜ್ಯ ಮಟ್ಟದಲ್ಲೂ ಕೂಡ ನಾವೇನು ತಗೊಳ್ತಾ ಇದ್ವಿ, ರಿಕ್ರೂಟ್ಮೆಂಟಿಗೆ ಇದಕ್ಕೆ ಒತ್ತನ್ನು ಕೊಡ್ತಕ್ಕಂಥದ್ದು ವ್ಯವಸ್ಥೆನ ಮಾಡ್ತೀವಿ. ಬಟ್ ಇಳಿಕೆಯನ್ನು ಮಾಡಿದ್ವಿ ಭೋಜೇಗೌಡರೆ, ಏನು ನಂಬರ್ ಆಫ್ ಇದು ಹೋದ ವರ್ಷಕ್ಕೆ ಈ ವರ್ಷಕ್ಕೆ ನಾವು ಸಾಕಷ್ಟು ಇಳಿಕೆಯನ್ನು ನಾವು ಮಾಡಿದ್ವಿ, ಸುಧಾರಣೆ ತರ್ತೀವಿ. ರಿಕ್ರೂಟ್ಮೆಂಟ್ ಆದ ತಕ್ಷಣ ಇನ್ನೂ ಚೆನ್ನಾಗಿ ಸುಧಾರಣೆ ಆಗ್ತದೆ ಮತ್ತು ಅಡ್ಮಿಷನ್ಸಿಗೂ ಕೂಡ ಇಂಟ್ರೆಸ್ಟ್ ಬರ್ತದೆ ಪೇರೆಂಟ್ಸಿಗೆ ಅನ್ನೋದನ್ನ ನಾನು ತಮಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಸಚಿವರಿಗೆ ಭಾಳ ಕಾಳಜಿ ಇದೆ. ಅವರು ಖಾಲಿ ಇರ್ತಕ್ಕಂಥ ಹುದ್ದೆಗಳನ್ನ ಫಿಲಪ್ ಮಾಡೋದ್ರಲ್ಲಿ ಈವನ್ ಅನುದಾನಿತ ಅನುದಾನ ಶಿಕ್ಷಣ ಸಂಸ್ಥೆಗಳ ವಿಚಾರದಲ್ಲೂ ಕೂಡ ಭಾಳ ದೀರ್ಘವಾಗಿ ಉತ್ತರ ಕೊಟ್ಟು ಅವ್ರು ಭಾಳ ಸ್ಪೆಸಿಫಿಕ್ ಆಗಿ ಹೇಳಿದರು. ಆದರೆ ಅಧಿಕಾರಿಗಳ ವಲಯದಿಂದ ಸ್ವಲ್ಪ ಎಲ್ಲೋ ಒಂದು ಕಡೆ ತಾಪತ್ರೆ ಆಗ್ತಾ ಇದೆ, ಇನ್ಕ್ಲೂಡಿಂಗ್ ಫೈನಾನ್ಸ್ ಡಿಪಾರ್ಟ್ಮೆಂಟು. ಅದ್ರ ಬಗ್ಗೆ ಮೊನ್ನೆ ಕೂಡ ಮೀಟಿಂಗ್ನಲ್ಲಿ ಸಚಿವರು ಹೇಳಿದ್ದಾರೆ, ಭಾಳ ಸೀರಿಯಸ್ ಆಗಿ ತಗೊಳ್ತೀವಿ ಅಂತ. ನಂದು ಒಂದು ಕಾಳಜಿ, ಅಲ್ಲಿವರೆಗೆ ರಿಕ್ರೂಟ್ಮೆಂಟ್ ಬೇರೆ ವಿಚಾರಕ್ಕೆ ನೀವು ಅತಿಥಿ ಶಿಕ್ಷಕರನ್ನ ನೇಮಕ ಮಾಡ್ತೀರಿ, ಹಂಗೆ ಖಾಲಿ ಇರ್ತಕ್ಕಂಥ ದೈಹಿಕ ಶಿಕ್ಷಕರನ್ನು ಅತಿಥಿ ಶಿಕ್ಷಕರನ್ನ ನೇಮಕ ಮಾಡಿದ್ರೆ ತಪ್ಪೇನಿಲ್ಲ. ಆ ದೈಹಿಕ ಶಿಕ್ಷಕ
ತಿಳಿಸ್ತೇವೆ ಬಿಡಿ ರವಿ ಅವರೇ.